ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಒಂದು ಕಪ್ ಗೋಧಿ ಹಿಟ್ಟಿನಿಂದ ಇಷ್ಟು ರುಚಿಯಾದಂಥ ಒಂದು ಸ್ನ್ಯಾಕ್ಸ್ ರೆಸಿಪಿ ಇವತ್ತಿನ ದಿವಸ ನಿಮ್ಗೆ ಮಾಡಿ ತೋರ್ಸಕತ್ತೀನಿ. ಎಷ್ಟು ರುಚಿಯಾಗಿರ್ತೈತಿ ಮತ್ತು ಮಾಡೋದು ಕೂಡ ಬಹಳ ಸುಲಭ. ಬರೀ ಹೆಂಗಿದ್ರೆ ಈ ರೆಸಿಪಿ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣಂತ. ಮೊದಲಿಗೆ ದಯವಿಟ್ಟು ಇನ್ನು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ವೀಡಿಯೋನ ಸ್ವಲ್ಪ ಸ್ಕಿಪ್ ಮಾಡ್ಲಾರ್ದಂಗೆ ಪೂರ್ತಿಯಾಗಿ ನೋಡಿರಿ. ಮೊದಲಿಗೆ ನಾನಿಲ್ಲಿ ಒಂದು ಕಟ್ನಷ್ಟು ಮೆಂತ್ಯ ಪಲ್ಯ ತೊಗೊಂಡಿದ್ದೆ. ಮೆಂತ್ಯ ಪಲ್ಯನ ಎಲ್ಲ ಚಲೋ ತಂಗ ಕಡ್ಡಿ ಬಿಟ್ಟು ಬರೀ ಎಲೆ ಮಾತ್ರ ಸೋಸಿಟ್ಕೊಳ್ರಿ. ಚಲೋ ತಂಗ ಒಂದು ಎರಡು ಮೂರು ಸಲ ನೀರೊಳಗೆ ತೊಳೆದು ಇದನ್ನು ಇಟ್ಕೊಳ್ರಿ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿನಿ. ಆ ಪಾತ್ರೆ ಮೇಲೆ ಇದು ಮೆ ಸೋಸಿರುವಂಥ ಇದು ಮೆಂತ್ಯ ಎಲ್ಲ ಹಾಕ್ಕೊಂಡಿನಿ. ಇದಕ್ಕೆ ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಂಡು ಇದನ್ನು ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗೋ ಥರ ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚಲೋ ತಂಗ ಹುರ್ಕೊಳ್ರಿ. ಇದ್ರದ್ದು ಅಂದ್ರೆ ನೀರಿನ ಅಂಶ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಚಲೋ ತಂಗ ಹುರ್ಕೋಬೇಕು. ಫುಲ್ ಕ್ರಿಸ್ಪಿ ಏನಾಗೋದು ಬೇಡ, ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಇದನ್ನ ಇಟ್ಕೊಂಡು ಅದ ತ ಪಾತ್ರೆ ಒಳಗನೆ ಇಟ್ಬಿಡ್ರಿ ಸ್ವಲ್ಪ ಹರಡಿ. ಈಗ ಒಂದು ಕಪ್ನಷ್ಟು ನಾನಿಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿನಿ, ಒಂದು ಅರ್ಧ ಚಮಚ ಅಷ್ಟು ಜೀರಿಗೆ ಮತ್ತು ಒಂದು ಅರ್ಧ ಚಮಚ ಅಷ್ಟು ಅಜವಾಯಿನ್ ತೊಗೊಂಡಿನಿ. ಅಜವಾಯಿನನ್ನು ಒಂದು ಸ್ವಲ್ಪ ಕೈಯಿಂದ ಈ ರೀತಿ ಕ್ರಷ್ ಮಾಡಿ ಹಾಕ್ಕೊಂಡ್ರಿ ಅಂದ್ರೆ ಇದ್ರದ್ದು ಒಳ್ಳೆ ಪರಿಮಳ ಬರ್ತೈತಿ. ಮತ್ತು ಒಂದು ಅರ್ಧ ಚಮಚ ಅಷ್ಟು ಕಾಳು ಮೆಣಸಿನ ಪುಡಿ, ಕಾಳು ಮೆಣಸನ್ನು ಸ್ವಲ್ಪ ಜಜ್ಜಿ ಹಾಕ್ಕೊಳ್ರಿ, ಅಂದ್ರೆ ತರಿ ತರಿಯಾಗಿ ಇರಬೇಕು ಮೆಣಸು, ಅಂದ್ರೆ ಭಾಳ ನಡಕ್ಕೆ ಭಾಳ ಸಿಕ್ಕೊಂತಂದ್ರೆ ಭಾಳ ರುಚಿಯಾಗಿರ್ತೈತಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಮತ್ತು ಒಂದು ಚಮಚ ಅಷ್ಟು ಎಳ್ಳನ್ನು ಹಾಕ್ಕೊಂಡಿನಿ, ಒಂದು ಚಮಚ ಅಷ್ಟು ಅಚ್ಚ ಖಾರದ ಪುಡಿ, ಕೆಂಪು ಖಾರದ ಪುಡಿ ಹಾಕ್ಕೊಂಡಿನಿ. ಸ್ವಲ್ಪ ಒಂದು ಕಾಲು ಚಮಚ ಅಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡಿನಿ. ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡಿರಿ. ಮತ್ತು ಒಂದು ಕಪ್ ಗೋಧಿ ಹಿಟ್ಟಿಗೆ ಒಂದು ಕಾಲು ಕಪ್ನಷ್ಟು ಚಿರೋಟಿ ರವೆಯನ್ನು ಸೇರಿಸ್ಕೊಳ್ರಿ, ಅಂದ್ರೆ ಭಾಳ ಕ್ರಿಸ್ಪಿ ಆಗುತ್ತೆ ಇದು ರೆಸಿಪಿ. ಅದಕ್ಕೋಸ್ಕರ ಕಾಲು ಚಮಚ ಅಷ್ಟು ಚಿರೋಟಿ ರವೆ ಅಥವಾ ಉಪ್ಪಿಟ್ಟು ರವೆ ಅಂತಿರಲ್ಲ ಅದನ್ನು ಸೇರಿಸ್ಕೊಳ್ರಿ. ಮತ್ತು ಹುರಿದಿರುವಂಥ ಇದು ಮೆಂತ್ಯ ಇರುತ್ತಲ್ಲ ಅದನ್ನು ಕೂಡ ಇದ್ರ ಜೊತೆಗೆ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಸ್ವಲ್ಪ ಹುರಿದಿರ್ತೀವಲ್ಲ ಅದು ಸ್ವಲ್ಪ ಅಂಟಂಟಾಗಿರ್ತೈತಿ, ಕೈಯಿಂದ ಅದನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಚಪಾತಿ ಹಿಟ್ಟಿರುತ್ತಲ್ರಿ ಆ ಹದಕ್ಕೆ ನೀವು ಇದನ್ನು ನಾದ್ಕೊಳ್ರಿ. ಯಾಕಂದ್ರೆ ರವೆ ಸೇರಿಸಿರ್ತೀವಲ್ಲ, ಸ್ವಲ್ಪ ಮೆತ್ತಗೆ ನಾದ್ಕೊಂಡು ಸ್ವಲ್ಪ ಒಂದು ಹದಿನೈದು ನಿಮಿಷ ಇದನ್ನು ಮುಚ್ಚಿಟ್ವಿ ಅಂದ್ರೆ ಇದು ಮತ್ತು ರವೆ ಎಲ್ಲ ಸ್ವಲ್ಪ ನೀರನ್ನು ಹೀರ್ಕೊಂಡು ಬಿಡ್ತೈತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ನಾದ್ಕೊಳ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಲೋ ತಂಗ ಹದವಾಗಿ ಇದನ್ನು ನಾದ್ಕೋಸ ಇಟ್ಟು ಒಂದು ಹದಿನೈದು ನಿಮಿಷ ನೀವು ಇದನ್ನು ಮುಚ್ಚಿಟ್ರಿ ಅಂದ್ರೆ ರವೆ ಎಲ್ಲ ನೀರನ್ನು ಹೀರ್ಕೊಂಡು ಬಿಡ್ತೈತಿ. ಅದಕ್ಕೋಸ್ಕರ ಒಂದು ಹದಿನೈದು ನಿಮಿಷ ಇದನ್ನು ಮುಚ್ಚಿಕಾಸ ಒಂದು ಕಡೆಗೆ ಎತ್ತಿಟ್ಬಿಡ್ರಿ. ಈಗ ಇದಕ್ಕೊಂದು ಸಾಟ ರೆಡಿ ಮಾಡ್ಕೊಳ್ಳೋಣಂತ. ಈ ಸಾಟಕ್ಕೆ ನಾನಿಲ್ಲಿ ಒಂದು ಎರಡು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿನಿ. ನೀವು ತುಪ್ಪ ಬೇಕಿದ್ರೂ ಸೇರಿಸ್ಕೋಬೋದು, ನಾನಿಲ್ಲಿ ಎಣ್ಣೆಯನ್ನು ಹಾಕ್ಕೊಂಡಿನಿ. ಮತ್ತು ಒಂದು ಎರಡು ಚಮಚ ಅಷ್ಟು ಕಾರ್ನ್ಫ್ಲೋರ್ ಇರುತ್ತಲ್ಲ ಅದನ್ನು ಹಾಕ್ಕೊಳ್ರಿ. ಕಾರ್ನ್ಫ್ಲೋರ್ ಇಲ್ಲಪ್ಪ ಅಂತಂದೇಳಿ ಅಂದ್ರೆ ಮೈದಾ ಹಿಟ್ಟು ಬೇಕಿದ್ರೂ ಸೇರಿಸ್ಕೋಬೋದು, ಮತ್ತು ಅಕ್ಕಿ ಹಿಟ್ಟು ಬೇಕಿದ್ರೂ ಸೇರಿಸ್ಕೋಬೋದು. ಈಗ ಇದನ್ನು ಚಲೋ ತಂಗ ಒಂಥರ ಪೇಸ್ಟ್ ಮಾಡ್ದಂಗೆ ಮಾಡ್ಕೋಬೇಕು. ಈ ರೀತಿಯಾಗಿ ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಒಂಥರ ಪೇಸ್ಟ್ ಆದಂಗೆ ಆಗ್ಬೇಕು ನೋಡಿ.
ಈಗ ಇದು ಹಿಟ್ಟು ನೋಡಿರಿ, ಒಂದು ಹದಿನೈದು ನಿಮಿಷ ಆತ ಚಲೋ ತಂಗ ನೆಂದೈತಿ. ನೆಂದು ಮತ್ತೊಂದು ಸ್ವಲ್ಪ ಗಟ್ಟಿಯಾಗಿರ್ತೈತೆ. ಅದಕ್ಕೆ ನಾ ಹೇಳಿದ್ರೆ ನಿಮ್ಗೆ ಸ್ವಲ್ಪ ಮೆತ್ತಗೆ ನಾದ್ಕೊಳ್ರಿ ಚಪಾತಿ ಹಿಟ್ಟಿನ ಗತೆ, ಅಂದ್ರೆ ಅದೆಲ್ಲ ನೀರನ್ನೆಲ್ಲ ಅಬ್ಸರ್ವ್ ಮಾಡ್ಕೋತೈತಿ ರವೆ. ಈಗ ಇದನ್ನು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳ್ರಿ. ಅಂದ್ರೆ ಮೂರು ಮೂರಂತೆ ಮಾಡ್ಕೋಬೇಕಂದ್ರೆ ನಾವು ಮೂರು ಮೂರು ಲೇಯರ್ ಮಾಡ್ಕೊತೀವಿ, ಅದಕ್ಕೋಸ್ಕರ ಮಾಡ್ಕೊಂಡ್ರಿ ರೀತಿ ನಾನು ಆರು ಒಂಬತ್ತು ಉಳ್ಳಿ ಮಾಡ್ಕೊಂಡೇನಿ. ಅಂದ್ರೆ ಮೂರು ಮೂರಂತೆ ಮೂರು ಸಲ ಹಾಕೊಳೋದಕ್ಕೆ ಒಂಬತ್ತು ಉಳ್ಳಿ ಮಾಡ್ಕೊಂಡೇನಿ. ಈ ರೀತಿಯಾಗಿ ರೌಂಡಾಗಿ ಮಾಡ್ಕೊಂಡು ಇಟ್ಕೊಳ್ರಿ. ಒಂದು ಸ್ವಲ್ಪ ಹಿಟ್ಟು ಹಚ್ಕೊಂಡೇನಿ. ಹಿಟ್ಟು ಹಚ್ಕೊಂಡು ಈ ರೀತಿಯಾಗಿ ಇದನ್ನು ಚಲೋ ತಂಗ ಲಟ್ಟಿಸ್ಕೊಳ್ರಿ. ಸ್ವಲ್ಪ ತೆಳ್ಳಗನ ಲಟ್ಟಿಸ್ಕೊಳ್ರಿ. ಚಪಾತಿ ಹೆಂಗೆ ಲಟ್ಟಿಸ್ಕೊಂತೀರಲ್ಲ ಆ ರೀತಿ, ತೀರ ತೆಳ್ಳಗನೂ ಅಂತೂ ಅಲ್ಲ, ಸ್ವಲ್ಪ ಚಪಾತಿ ಹೆಂಗೆ ಲಟ್ಟಿಸ್ಕೊಂತೀರಲ್ಲ ಆ ರೀತಿಯಾಗಿ ಲಟ್ಟಿಸ್ಕೊಳ್ರಿ. ನೋಡಿರಿ, ಇಷ್ಟು ಲಟ್ಟಿಸ್ಕೊಂಡೇನಿ ನೋಡಿರಿ ನಾನು. ಲಟ್ಟಿಸ್ಕೊಂಡು ಈಗ ಈ ಚಪಾತಿ ಇವನ್ನೆಲ್ಲ ಒಂದು ಕಡೆ ಹಾಕೊಂಬಿಡ್ರಿ. ಚಪಾತಿ ಮಾಡ್ಕೊ ಮಾಡಿಕೊಂಡು ಅಂದ್ರೆ ನಿಮ್ಗೆ ಎಲ್ಲ ಸಾಟ ಹಚ್ಕೊಳಕ್ಕೆ ಅದಕ್ಕೆಲ್ಲ ಈಸಿ ಆಕೈತಿ. ಒಂದೊಂದೊಂದು ಲಟ್ಟಿಸ್ಕೊತ ಕೊಡ್ಬೇಡ್ರಿ, ಎಲ್ಲನೂ ಲಟ್ಟಿಸ್ಕೊಂಡು ಒಂದು ಪ್ಲೇಟ್ ಹಾಕೊಂಬಿಡ್ರಿ. ಈಗ ನೋಡಿರಿ, ನಾನು ಲಟ್ಸು ಮಣಿ ಮೇಲೆ ಇದನ್ನ ಒಂದು ಹಾಕ್ಕೊಂಡೀನಿ. ಹಾಕ್ಕೊಂಡು ಈಗ ಇದಕ್ಕೆ ತುಪ್ಪ ಹಚ್ಕೊಂತೀನಿ ನೋಡಿರಿ. ಸಾಟ ಇಟ್ಕೊಂಡಿದ್ನಲ್ರಿ, ಅದನ್ನು ನೀಟಾಗಿ ಎಲ್ಲ ಕಡೆಗೆ ತುದಿಗೆ ಸೆಂಟ್ರ್ನಾಗ ಎಲ್ಲ ಕಡೆ ನೀಟಾಗಿ ಹಚ್ಕೋಬೇಕು ನೋಡಿರಿ. ಅಂದ್ರೆ ಭಾಳನ ಇದು ಪದ್ರ ಪದ್ರ ಲೇಯರ್ ಲೇಯರ್ ಆಗಿ ಬಿಡ್ತೈತಿ, ಭಾಳ ಚಲೋ ಅನಿಸುತ್ತೆ. ಈಗ ಇದ್ರ ಮೇಲೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ರಿ. ಮೇಲೆ ಈ ರೀತಿಯಾಗಿ ಹಿಂಗೆ ನೀ ಗೋಧಿ ಹಿಟ್ಟನ್ನು ಚಿಮ್ಕಿಸ್ದಂಗೆ ಮಾಡ್ಕೊಳ್ರಿ ಚಲೋ ತಂಗ. ಅದ್ರ ಮೇಲೆ ಮತ್ತೊಂದು ಚಪಾತಿ ಹಾಕ್ಕೊಳ್ರಿ. ಅದ್ರ ಮೇಲೂ ಕೂಡ ಇದೇ ರೀತಿಯಾಗಿ ಸಾಟೆ ಇರುತ್ತಲ್ಲ, ಸಾಟೆ ಹಚ್ಕೋಬೇಕು ನೋಡಿರಿ. ಈ ರೀತಿಯಾಗಿ ಸಾಟೆ ಹಚ್ಕೊಂಡು ಮತ್ತು ಇದ್ರ ಮೇಲೂ ಕೂಡ ನೀವು ಗೋಧಿ ಹಿಟ್ಟನ್ನು ಉದುರಿಸ್ಕೋಬೇಕಾಕೈತಿ. ಇದೇ ರೀತಿ ಮೂರು ಲೇಯರ್ ಆಗೋ ತನಕ ನಾ ಮಾಡ್ಕೊಂಡೀನಿ ನೋಡಿರಿ. ನೋಡಿರಿ, ಮತ್ತೊಂದು ಹಾಕ್ಕೊಂಡೀನಿ. ಈಗ ಇದ್ರ ಮೇಲೆ ಕೂಡ ನಾನು ಸಾಟೆ ಹಚ್ಕೊತೀನಿ. ಸಾಟನ ಎದಕ್ಕೆ ಹಚ್ಕೊಳೋದಪ್ಪ ಅಂದ್ರೆ ನಿಮ್ಗೆ ಕ ಲೇಯರ್ ಲೇಯರ್ ಆಗಿ ಲಾಸ್ಟಿಗೆ ನಾ ಮಾಡಿ ನೋಡ್ರಿ ರೆಸಿಪಿ ಅಷ್ಟು ಪದರ ಪದರ ಪದರಾಗಿ ಬರ್ತಾವೆ. ಈಗ ಮೂರು ಚಪಾತಿ ಹಾಕ್ಕೊಂಡ ನಂತರ ನಾವು ಈ ರೀತಿಯಾಗಿ ಟೈಟಾಗಿ ಸುತ್ಕೋಬೇಕು ನೋಡಿರಿ. ನೋಡಿರಿ, ಈ ರೀತಿಯಾಗಿ ಟೈಟಾಗಿ ಸುತ್ಕೊಳ್ರಿ. ಸುತ್ಕೊಂಡು ಸ್ವಲ್ಪ ಈ ರೀತಿಯಾಗಿ ಉಳ್ಸಾಡ್ರಿ, ಅಂದ್ರೆ ಗಟ್ಟಿಯಾಗಿ ಕುಂದಿರ್ತೈತ್ರಿ ಅದು. ಭಾಳ ಒತ್ತಿ ಒತ್ತಿ ಮಾಡಬೇಡ್ರಿ, ಸ್ವಲ್ಪ ಹಗೂರವಾಗಿ ಮಾಡಿರಿ. ನೀವು ಭಾಳ ಒತ್ತಿ ಒತ್ತಿ ಮಾಡಿದ್ರೆ ಲೇಯರ್ಸ್ ಎಲ್ಲ ಹೋಗ್ಬಿಡ್ತಾವೆ. ಈಗ ಚಾಕು ತೊಗೊಂಡು ಸ್ವಲ್ಪ ಒಂದು ಅರ್ಧ ಇಂಚಿನಷ್ಟು ಈ ರೀತಿಯಾಗಿ ಕಟ್ ಮಾಡ್ಕೊತ ಹೋಗ್ರಿ. ನೋಡಿರಿ, ಈ ರೀತಿಯಾಗಿ ಕಟ್ ಮಾಡ್ಕೊಳ್ರಿ ಎಲ್ಲನೂ. ಅಂದ್ರೆ ಭಾಳ ಪದರ ಪದರಾಗಿ ಬರ್ತಾವೆ, ಭಾಳನ ಕ್ರಿಸ್ಪಿಯಾಗಿರ್ತಾವೆ ರೀ. ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿರಿ. ಮತ್ತು ಮಾಡೋದು ಕೂಡ ಭಾಳ ಸರಳ. ಮತ್ತು ಈಗ ಮೆಂತೆ ಸಾಕಷ್ಟು ಮಾರ್ಕೆಟ್ದೊಳಗೆ ಕೂಡ ಸಿಗ್ತಾವೆ. ಅದಕ್ಕೋಸ್ಕರ ನಾ ಇದು ಮೆಂತೆ ರೆಸಿಪಿ ನಿಮ್ಗೆ ಇವತ್ತಿನ ದಿವಸ ತೋರ್ಸಕತ್ತೀನಿ. ಸ್ವಲ್ಪ ಇದನ್ನು ಕೈಯಿಂದ ರೌಂಡ್ ಮಾಡಿಕೊಂಡು ಒಂದು ಸ್ವಲ್ಪ ಹತ್ತಕ್ಕೊಳ್ರಿ ಈ ರೀತಿಯಾಗಿ ಕೈಯಿಂದ. ನೋಡಿರಿ, ಈ ರೀತಿಯಾಗಿ ಸ್ವಲ್ಪ ರೌಂಡ್ ಮಾಡಿಕೊಂಡು ಕೈಯಿಂದ ಹತ್ತಕ್ಕಿಟ್ಕೊಳ್ರಿ. ನೋಡಿರಿ, ಈ ರೀತಿಯಾಗಿ ನಾನು ಎಲ್ಲನೂ ಮಾಡಿ ಒಂದು ಬಟ್ಟಲ್ದಾಗ ತೆಗೆದಿಟ್ಕೊತೀನಿ. ನಂತರ ನಾನು ಇದನ್ನು ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಹಿಟ್ಟು ಹಚ್ಕೊಂಡು, ಇಲ್ಲ ಹಂಗೆ ಲಟ್ಟಿಸ್ಕೊಂಡ್ರೂ ಬರ್ತೈತಿ. ಈ ರೀತಿಯಾಗಿ ಸುಮ್ಮನೆ ನೀವು ಲಟ್ಟಣಿಗಿನ ಉರುಳಾಡಿಸ್ಬೇಕು, ಒತ್ತಿ ಲಟ್ಟಿಸ್ಬಾರ್ದು. ನೀವು ಒತ್ತಿ ಲಟ್ಟಿಸಿದ್ರಿ ಅಂದ್ರೆ ಲೇಯರ್ ಎಲ್ಲ ಹೋಗ್ಬಿಡ್ತೈತಿ ನೋಡಿರಿ. ಈ ರೀತಿಯಾಗಿ ನೀವು ಎಲ್ಲ ಉಳ್ಳಿಗಳನ್ನು ಲಟ್ಟಿಸ್ಕೋಬೇಕು.
ಸ್ವಲ್ಪ ಲಟ್ಟಣಿಗೆನ ಅದ್ರ ಮೇಲೆ ಉಳ್ಸಾಡ್ದಂಗೆ ಮಾಡಬೇಕು, ಭಾಳ ಒತ್ತಿ ಒತ್ತಿ ಲಟ್ಸೋದಕ್ಕೆ ಹೋಗ್ಬೇಡ್ರಿ. ಈಗ ನೋಡಿರಿ, ಅಷ್ಟನ್ನ ಈ ರೀತಿಯಾಗಿ ಒಂದು ಬಟ್ಲದೊಳಗೆ ಲಟ್ಟಿಸಿಟ್ಕೊಂಡ್ಬಿಟ್ಟಿನಿ. ಈಗ ಒಲೆ ಮೇಲೆ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿನಿ. ಎಣ್ಣೆ ಭಾಳ ಕಾಯಿಸ್ಬೇಡ್ರಿ, ಸ್ವಲ್ಪ ಮೀಡಿಯಮ್ ಆಗಿ ಕಾದಿರ್ಬೇಕು. ಕಾದಿರುವಂಥ ಎಣ್ಣೆಗೆ ಒಂದು ನಾಲ್ಕರಿಂದ ಐದು ಹಾಕ್ಕೊಳ್ರಿ, ಒಮ್ಮೆಗ್ಲೇ ಜಾಸ್ತಿನೂ ಹಾಕ್ಕೊಬೇಡ್ರಿ. ಭಾಳ ಹಾಕ್ಕೊಂಡ್ರಿ ಅಂದ್ರೆ ಲೇಯರ್ಸ್ ಬರೋದಿಲ್ಲ. ಈಗ ಒಂದು ಸೈಡ್ ಚಲೋ ತಂಗ ಕರೀಲ್ರಿ ಇದು. ಕರೆದ ನಂತರ ಇದನ್ನು ತಿರುಗಿಸಾಕೊಳ್ರಿ. ನೋಡಿರಿ, ಈಗ ಒಂದು ಸೈಡ್ ಚಲೋ ತಂಗ ಕರೆದೈತಿ. ಕರೆದ ನಂತರ ಇದನ್ನು ತಿರುಗಿಸಾಕೊಳ್ರಿ. ಭಾಳ ಜೋರ ಉರಿ ಇಟ್ಕೊಂಡು ಕರಿಯೋದಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಒಳಗಡೆ ಎಲ್ಲ ಚಲೋ ತಂಗ ಕರಿಬೇಕ್ರಿ ಇದು. ಮತ್ತು ಅಂದ್ರೆ ಕ್ರಿಸ್ಪಿ ಆಕೈತ್ರಿ, ಒಳ್ಳೆ ಕಲರ್ ಬರ್ಬೇಕಿದು. ನೋಡ್ರಿ, ಈಗ ನೀವು ಹಿಂಗೆ ಕೆಳಗ ಮೇಲೆ ಕೆಳಗ ಮೇಲೆ ಮಾಡ್ಕೊತ ಇರ್ಬೇಕು, ಅಂದ್ರೆ ಮಸ್ತ್ ಲೇಯರ್ ಲೇಯರ್ ಆಗಿ ಕರಿತೈತಿ. ಮತ್ತು ಒಳಗೂ ಕೂಡ ಚಲೋ ತಂಗ ನೀಟಾಗಿ ಕರಿತೈತಿ. ಕರಿಯೋ ಪ್ರೊಸೆಸ್ ಭಾಳನೇ ಇಂಪಾರ್ಟೆಂಟ್ ರೀ. ನೀವು ಭಾಳ ಜೋರ ಇಟ್ಕೊಂಡು ಕರೆದು ಬಿಟ್ರಿ ಅಂದ್ರೆ ಏನಾಕೈತಿ, ಲೇಯರು ಬರೋದಿಲ್ಲ ಮತ್ತು ಒಳಗಡೆ ಕೂಡ ಸರಿಯಾಗಿ ಕರಿಯೋದಿಲ್ಲ. ನೋಡ್ರಿ, ಎಷ್ಟು ಚಂದ ಲೇಯರ್ ಲೇಯರ್ ಬಂದೈತೆ ನಂದು. ಕಲರ್ ಕೂಡ ಈ ಥರ ಗೋಲ್ಡನ್ ಕಲರ್ ಬರಬೇಕು, ಹಂಗೆ ಚೆಂದಾಗಿ ನೀವು ಇದನ್ನು ಕ್ರಿಸ್ಪಿಯಾಗಿ ಕರ್ಕೊಳ್ರಿ. ನೋಡಿರಿ, ಈಗ ಎಲ್ಲನೂ ಕರೆದಿಟ್ಕೊಂಡೀನಿ. ಎಷ್ಟು ಚಂದ ಲೇಯರ್ ಲೇಯರ್ ಬಂದೈತೆ ನೋಡಿರಿ. ಮತ್ತು ತಿನ್ನೋದಕ್ಕೂ ಅಷ್ಟು ರುಚಿಯಾಗಿರ್ತೈತಿ ಮತ್ತು ಎಷ್ಟು ಕ್ರಿಸ್ಪಿಯಾಗಿರ್ತೈತಿ ಅಂತಲೂ ತೋರಿಸ್ತೀನಿ ನೋಡಿರಿ. ನೋಡಿರಿ, ಮುರಿದ್ರೆ ಇಷ್ಟು ಪುಡಿ ಪುಡಿಯಾಗಿ ಇರ್ತೈತಿ, ಭಾಳನ ರುಚಿಯಾಗಿರ್ತೈತಿ ರೀ ಈ ರೆಸಿಪಿ. ಖಂಡಿತವಾಗ್ಲೂ ನಿಮಗೆಲ್ಲ ನಮ್ಮ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಾವು ವೀಡಿಯೋನ ಶೇರ್ ಮಾಡಿಕೊಡ್ರಿ. ಮತ್ತು ದಯವಿಟ್ಟು ಇನ್ನು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಅಲ್ಲಿವರೆಗೂ thank you, ನಮಸ್ಕಾರ.